ನಮಸ್ತೆ, Krishi Mithra YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾಸರಗೋಡು ಜಿಲ್ಲೆಯ ಕಾಸರಗೋಡು ತಾಲೂಕಿನ ಕೂಡ್ಲು ಪೈಚಾಲ್ ಎನ್ನುವಂಥ ಜಾಗದಲ್ಲಿ ಇದ್ದೇನೆ. ಕೃಷಿ ಎನ್ನುವಂಥದ್ದು ಎಲ್ಲರ ಆಲೋಚನೆ ಇರುವಂಥದ್ದು. ಏನೋ ಹಿರಿಯರು ಮಾತ್ರ ಕೃಷಿಯಲ್ಲಿ ತೊಡಗಿರುವ ತೊಡಗಬೇಕು, ಅವರು ಕೃಷಿ ಮಾಡಬೇಕು, ನಾವೆಲ್ಲರೂ ಡಾಕ್ಟರು, ಇಂಜಿನಿಯರ್ ಅಥವಾ ಬೇರೆ ಬೇರೆ ಉದ್ಯೋಗದಲ್ಲಿರಬೇಕು. ಆದರೆ ಕೃಷಿಯನ್ನು ಯಾರು ಮಾಡುವುದು? ಕೃಷಿಯನ್ನು ಪ್ರತಿನಿತ್ಯ ನಮಗೆ ಊಟ ಆಗಬೇಕು, ಪ್ರತಿನಿತ್ಯ ನಮಗೆ ಬೇರೆ ಬೇರೆ ಪದಾರ್ಥಗಳಾಗಬೇಕು, ಅದು ತರಕಾರಿ ಬೇಕಾಗುತ್ತೆ, ಎಲ್ಲವೂ ಬೇಕಾಗುತ್ತೆ. ಆದರೆ ಇದು ಬರೀ ಹಿರಿಯರಿಗೆ ಮಾತ್ರ ಸೀಮಿತವಾಗದ್ದಾ ಎನ್ನುವುದು ಕೇಳಿದರೆ ಅಲ್ಲ. ಈಗಿನ ಯುವ ಪೀಳಿಗೆ ಕೂಡ ತರಕಾರಿಯಾಗಿರ್ಬೋದು, ಎಲ್ಲವೂ ಕೃಷಿಯಲ್ಲಿ ತೊಡಗುವುದು ಬಹಳ ಅಗತ್ಯವಾಗಿದೆ. ಈ ವಿರಳವಾದಂತಹ ಕಾಣುವಂತಹ ಈ ಹವ್ಯಾಸವನ್ನು ನಾವು ಸಹಜವಾಗಿ ನಮ್ಮ ಜೀವನ ಪದ್ಧತಿಯಲ್ಲಿ ರೂಢಿಸಬೇಕಾಗುತ್ತೆ. ಅಂತಹ ಒಬ್ಬ ಯುವ ರೈತನನ್ನು ನಾನು, ಕೃಷಿಕನನ್ನು ನಿಮ್ಮ ಕಣ್ಣ ಮುಂದೆ ನಾನು ಪರಿಚಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋವನ್ನು ಪೂರ್ತಿ ಕೊನೆಯ ತನಕ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ. ರಂಗನಾಥಣ್ಣ, ನಮಸ್ತೆ.
ನಮಸ್ತೆ.
ಈ ಕೃಷಿ ನಿಮ್ಮ ಜೀವನ ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ದೀರಿ ಮತ್ತು ಕೃಷಿಯ ಒಂದು ಅನುಭವಗಳನ್ನು ಎಲ್ಲರಿಗೂ ಕೂಡ ಇವತ್ತು ನೀವು ತಿಳಿಸಬೇಕಾಗಿದೆ. ಯಾಕಂದರೆ ಕೃಷಿ ಮಾಡುವವರು ಬಹಳ ಕಡಿಮೆ ಈ ಇದರಲ್ಲಿ. ಈ ರೀತಿ ಕೃಷಿಯ ಒಂದು ಅನುಭವ, ಕೃಷಿಯಾದ ಯಾವುದೇ ರೀತಿಯಲ್ಲಿ ಉಪಯೋಗ ಮಾಡ್ತೀರಿ, ಗೊಬ್ಬರಗಳು, ಈ ರೀತಿ ಒಂದು ನಿಮ್ಮ ಒಂದು ಅನುಭವಗಳನ್ನು ಹೇಳಬೇಕಾಗಿದೆ ನಮ್ಮ ಜೊತೆ. ಈಗ ಯಾವುದೆಲ್ಲ ನಟ್ಟಿದ್ದೀರಿ ರಂಗಣ್ಣ ಇಲ್ಲಿ ಕೃಷಿಯಲ್ಲಿ?
ಇಲ್ಲಿ ಸೌತೆಕಾಯಿ ಮತ್ತು ಅಲಸಂಡೆ, ಸೌತೆಕಾಯಿ, ಅಲಸಂಡೆ ಮತ್ತು ಮುಳ್ಳು ಸೌತೆ, ಅದೇ ರೀತಿಯಲ್ಲಿ ಕುಂಬಳಕಾಯಿ ಎಲ್ಲ ನೆಟ್ಟಿದ್ದೇವೆ. ಮತ್ತು ಟೊಮೆಟೊ, ಮತ್ತು ಮತ್ತು ಹಸಿಮೆಣಸು.
ಓ, ಟೊಮೆಟೊ ಕೂಡ ಇದೆ. ಹಾಂ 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 ಹಸಿಮೆಣಸು, ಹಾಗೆ ಎಲ್ಲ ತರಕಾರಿಗಳಿದೆ ಮಿಶ್ರವಾಗಿ ಅಲ್ವಾ?
ಹಾಂ, ಎಲ್ಲ ತರಕಾರಿ ಎಲ್ಲ ತರಕಾರಿಗಳಲ್ಲ, ಒಂದಷ್ಟು ನಮ್ಮಿಂದ ಸುಲಭವಾಗಿ ಆಗುವಂಥ ತಲ ತರಕಾರಿಗಳೆಲ್ಲ ಕಳೆದ ಐದು ವರ್ಷಗಳಿಂದ ನಾವು ಇಲ್ಲಿ ಈ ಜಾಗದಲ್ಲಿ ಕೃಷಿ ಮಾಡ್ತಾ ಬಂದಿದ್ದೇವೆ.
ಹಾಂ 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 ಹಾಂ
ಮನೆ ಕಟ್ಟಿ ಐದು ವರ್ಷ ಆಯಿತು.
ಹಾಂ ಹಾಂ
ಆಗ ಆ ಮನೆ ಕಟ್ಟುವಾಗ ಸ್ವಲ್ಪ ತರಕಾರಿ ಮಾಡಲಿಕ್ಕೆ ಅಂತೇಳಿ ಸೊ ಈ ಜಾಗವನ್ನು ಇಟ್ಟದ್ದು, ಇಲ್ಲಿ ಬೇರೆ ಎಂತ ಮಾಡಲಿಲ್ಲ.
ಹಾಂ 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 ಹಾಂ
ಇದರಲ್ಲಿ ಕಳೆದ ಐದು ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ದೇವೆ. ಉಪಯೋಗಿಸುವಂಥ ಗೊಬ್ಬರ ಅದು ನಮ್ಮ ಮನೇಲಿ ಒಂದು ದನ ಉಂಟು, ಊರಿನ ದನವೇ.
ಹಾಂ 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 ಹಾಂ
ಹಾಗೆ ಹೊರಗಿನಿಂದ ಗೊಬ್ಬರವನ್ನು ತರುವಂಥ ಪದ್ಧತಿ ಏನಿಲ್ಲ, ಇಲ್ಲೇ ಮಾಡುದು.
ಇಲ್ಲ ಅಂದರೆ ಯಾವುದು ರಾಸಾಯನಿಕವಾಗಿ ನೀವು ಉಪಯೋಗ ಮಾಡುವುದಿಲ್ಲ ಅಂತ ಅಲ್ವಾ?
ಇಲ್ಲ ಇಲ್ಲ, ರಾಸಾಯನಿಕವಾಗಿ ಏನು ಮಾಡುವುದಿಲ್ಲ. ಹಾಗೆ ಹಾಗೆ ನೋಡುವವರೀಗ ನಮ್ಮ ಮನೆಗೆ ಬಂದು ಕೃಷಿಯನ್ನು ನೋಡುವವರು ಹೇಳುವವರಿದ್ದಾರೆ, ಇದು ಗಿಡ ಅಷ್ಟು ಚೆನ್ನಾಗಿ ಬರಲಿಲ್ಲ, ನೀನು ಸ್ವಲ್ಪ ಯೂರಿಯಾ ತಂದು ಹಾಕು, ಮತ್ತು ಒಂದು ಹದಿನೆಂಟು ಹದಿನೆಂಟು ತಂದು ಹಾಕು, ಹಾಗೆಲ್ಲ ಹೇಳುವವರಿದ್ದಾರೆ.
ಎಲ್ಲ ಜೈವಿಕ. ಹಾಂ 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 ಹಾಂ
ನಮಗೆ ದೊಡ್ಡ ಹಾಗೆ ಆಸೆ ಏನಿಲ್ಲ, ಅದದ್ದು ಸಾಕು ಈ ಗಿಡದಲ್ಲಿ.
ಹಾಂ ಹಾಂ ಹೌದು ಹೌದು. ಅಲ್ಲ, ನಿಮ್ಮ ಪ್ರಕಾರ ಯಾಕೆ ನೀವು ಉಪಯೋಗ ಮಾಡಲಿಲ್ಲ ರಾಸಾಯನಿಕವನ್ನು ಅಂದರೆ?
ಉಪಯೋಗ ಮಾಡಲಿಲ್ಲ ಯಾಕಂದರೆ ನಾವೀಗ ಕೃಷಿ ಮಾಡುವುದು ಕೇವಲ ಲಾಭಕ್ಕೆ ಮಾತ್ರ ಅಲ್ಲ, ನಮ್ಮೊಂದು ಸಂತೋಷಕ್ಕೆ ಬೇಕಾಗಿ ಮತ್ತು ನಮಗೆ ಬೇಕು, ನಮಗೆ ತಿನ್ನುವುದಕ್ಕೆ ಬೇಕಾಗಿ.
ಹಾಂ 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 ಹಾಂ
ಹಾಗಿರುವಾಗ ಅದರಲ್ಲಿ ಮತ್ತು ನಾವು ರಾಸಾಯನಿಕ ಮಾಡಿ ಮಾರುವ ಉದ್ದೇಶ ಹಾಗೇನಿಲ್ಲ, ನಾವೇ ತಿನ್ನುವುದಲ್ಲ.
ಹೌದು ಹೌದು.
ಆಗ
ಅಂದರೆ ವಿಷವನ್ನು ತಿನ್ನುವುದರ ಬದಲು ನಾವು ಒಳ್ಳೆ ಉಪಯುಕ್ತವಾದಂತಹ.
ಒಂದು ನಾವು ತಿನ್ನೋದು, ಮತ್ತೊಂದು ನಮ್ಮ ನಮ್ಮ ಮಣ್ಣು. ಆಗ ನಾವು ನಾವು ಕಾರಣ ನಾವು ಮಣ್ಣು ಮಣ್ಣನ್ನು ಹಾಳು ಮಾ ಹಾಳು ಮಾಡೋದು ಸರಿಯಲ್ಲಲ್ಲ. ಈ ಎಲ್ಲ ಉದ್ದೇಶ ಇಟ್ಟುಕೊಂಡು.
ಹಾಂ ಹಾಂ ಹೌದು.
ಮತ್ತು ಊರಿಂದ ದನ ಉಂಟು.
ಆಯ್ ಹಾಂ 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 ಎಷ್ಟು ದನ ಸಾಕ್ತಾ ಇದ್ದೀರಿ?
ದನ ಈಗ ಒಂದೇ ಇರೋದು, ಆಗ ತುಂಬ ವರ್ಷದಿಂದ ಸಾಕ್ತಾ ಇದ್ದೇವೆ.
ಹಾಂ ಹಾಂ ಆದರೆ ಆದರೆ ಇದರ ಗೊಬ್ಬರ ಅದರ ಗೊಬ್ಬರ ಇದಕ್ಕೆ ಸಾಕಾಗುತ್ತೆ.
ಅದರ ಅದರ ಗೊಬ್ಬರ ಮತ್ತು ಬೂದಿ, ಮತ್ತು ಹೊರಗಿನ ತರುವುದಂದರೆ ನಮ್ಮ ಕಡಲೆ ಹಿಂಡಿ ಮತ್ತು ಬೇವಿನ ಹಿಂಡಿ, ಅದೆಲ್ಲ ನಾವು ಒಂದು ಸ್ಲರಿ ಮಾಡಿ ಹಾಕ್ತೇವೆ, ಅದಕ್ಕೆ ತರ್ತೇವೆ ಅಷ್ಟೇ, ಬೇರೆ ಯಾವುದಲ್ಲ.
ಬೂದಿ. ಹಾಂ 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 ಬೇವಿನ ಹಿಂಡಿ. ಹಾಂ ಹಾಂ ಅದೇನಾ ಜೀವಾಮೃತ ಏನಾನ ಹಾಗೆ ರೀತಿ ಮಾಡ್ತೀರಿ?
ಅದೇ ಜೀವಾಮೃತ ರೀತಿಯಲ್ಲಿ ಮಾಡಿಡ್ತೇವೆ, ಬೇರೆ ಏನು ಹಾಕೋದಿಲ್ಲ, ಬೇರೆ ಏನು ಹಾಕೋದಿಲ್ಲ.
ಹಾಂ ಹಾಂ ಡಿಕಾಷನ್ ಅನ್ನು ಬೇರೆ ಏನು ಹಾಕೋದಿಲ್ಲ. ಮತ್ತು ಇದರಲ್ಲಿ ಮ ತುಂಬ ಬಹಳವಾಗಿ ಕಾಡುವಂಥದ್ದು ಇದರ ಹುಳ. ಈ ಎಲೆಗಳನ್ನೆಲ್ಲ ಒಂದು ಹುಳ ತಿಂತ ಎಲ್ಲರ ಮನೆಯಲ್ಲಿ ಬಹಳ ತರಕಾರಿಯಲ್ಲಿ ಹೇಳುವಂಥದ್ದು ಈ ಹುಳ. ಇದರಲ್ಲಿ ಅಷ್ಟು ನನಗೆ ಕಾಣೋದು ಏನು. ಅದಕ್ಕೆ ನೀವು ಏನಾದರೂ ಮಾಡಿದ್ದೀರಾ ಮದ್ದು? ಯಾವ ರೀತಿ ಮಾಡಿದ್ದೀರಿ?
ಇಲ್ಲ, ಮದ್ದೇನು ಮಾಡಲಿಲ್ಲ. ನಾವು ಕಳೆದ ವರ್ಷ ಎಲ್ಲ ತುಂಬ ಹುಳದ ಉಪದ್ರ ಉಪಟಳ ಇತ್ತು.
ಹಾಂ ಹಾಂ ಹಾಂ
ಈ ಸಲ ಅಂದರೆ ನಾವು ಎಲ್ಲ ಜಾಗದಲ್ಲಿ ಒಟ್ಟಿಗೆ ಮಾಡಿದ ಕಾರಣ ಏನು ಹುಳ ಸ್ವಲ್ಪ ಕಡಿಮೆ ಇದೆ.
ಹಾಂ ಹಾಂ
ನಾನು ಅದೇ ನೋಡೋದು, ಹುಳ ಈ ಸಲ ಕಡಿಮೆ ಇದೆ.
ಹಾಂ
ಮತ್ತು ಬೇರೆ ಏನು ಹಾಕಲಿಲ್ಲ ಅದಕ್ಕೆ, ಹಾಕೋದಕ್ಕೇನಿಲ್ಲ.
ಹಾಂ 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 ನಾವು ಮುಂದೆ ನೋಡ್ತಾ ಹೋಗುವ ಅಲ್ಲ. ಈಗ ಇದು ಇದೆಲ್ಲ ಯಾವುದು?
ಇದೆಲ್ಲ ಸೌತೆ, ಒಂದು ನಾಲ್ಕು ಸಾಲು ಸೌತೆ ಉಂಟು.
ಸೌತೆ ಅದು. ಹಾಂ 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 ನೀವು ಹೇಗೆ ಹೇಗೆ ಇದರ ಬೀಜ ಎಲ್ಲ ಸಂಸ್ಕರಣೆ ಮಾಡಿ ಇಡ್ತೀರಾ ಮುಂಚೆ, ಅಲ್ಲವ ಇದನ್ನು ಬೇರೆ ಕಡೆಯಿಂದ ತೆಗೆದುಕೊಳ್ತೀರಾ ಹೇಗೆ, ಅಂಗಡಿಯಿಂದ ಈ ರೀತಿ ಯಾವ ರೀತಿ ಇದನ್ನು ಬೀಜ?
ಇಲ್ಲ, ಸೌತೆ ಬೀಜ ಇಡ್ತೇವೆ, ಬೇರೆ ಬೀಜ ಎಲ್ಲ ಇಡುವುದಿಲ್ಲ.
ಹಾಂ ಹಾಂ
ಹಾಗೆ ನಮ್ಗೆ ಈಗಿನ ಅಂದರೆ ಊರಿನ ಹತ್ರ ಬೀಜ ಸಿಕ್ಕಲಿಲ್ಲ ನಮಗೆ.
ಹಾಂ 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 ಅಂಗಡಿಯಿಂದಲೇ ಅಂಗಡಿಯಿಂದಲೇ.
ಈ ಬೀಜ ನಾವು ತರೋದು ಅಂಗಡಿಯಿಂದಲೇ, ಅಂಗಡಿಯಿಂದ ತರೋದು.
ಹಾಂ. ಅಲ್ಲ, ಕೆಲವರು ಏನು ಮಾಡ್ತಾರೆ ಅಂದರೆ ಕೇಳಿದರೆ, ಈ ಸಲ ಈ ವರ್ಷ ಬೆಳೆದದನ್ನು ಅದರಲ್ಲಿ ಒಳ್ಳೆ ಎಲ್ಲದನ್ನು ಇಟ್ಟು ಅದರಲ್ಲಿ ಬೀಜವನ್ನು ತಯಾರು ಮಾಡಿ ಇಡ್ತಾರೆ. ಆ ರೀತಿ ಮಾಡಿದರೆ ಏನು ಅದರ ಏನು ವ್ಯತ್ಯಾಸ ಇದೆಯಾ?
ಅಲ್ಲ, ಆ ಯೋಜನೆ ಉಂಟು. ಅದು ನಮಗೆ ಅದು ಬರುವ ವರ್ಷಕ್ಕಾಗ ಒಂದು ಎರಡು ಸಲ ಇಟ್ಟು ಬೀಜ ಹಾಳಾಗಿದೆ.
ಹ್ಞೂ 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 ಹಾಂ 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 ಹಾಂ
ಆದ ಕಾರಣ ಈ ಬೀಜ ನಾವು ತರುವುದೇ.
ತರುವುದು ತರುವುದು ಹೌದು ತರುವುದು. ಅನ್ನ ಇನ್ನು ಮುಂದೆ ಈ ರೀತಿ ಮಾಡಲಿಕ್ಕೆ ನಿಮ್ಮ ಯೋಜನೆ ಮಾಡಿದ್ದೀರಿ ಆ ರೀತಿ ಅಲ್ಲ?
ಅದ ಇನ್ನು ಇನ್ನು ಮುಂದೆ ಅಲಸಂದೆಲ್ಲ ಹಾಗೆ ಮಾಡಬೇಕು ಅಂತ ಉಂಟು.
ಹಾಂ ಹಾಂ ಆ ರೀತಿ ಮಾಡಬೇಕಂದ್ರೆ.
ಹರಿವೆ ಬೀಜ ಕಳೆದ ವರ್ಷದೆಯ ಅಳಿವೆ ಈಗ ಅಲ್ಲಿ ಮಾಡಿಟ್ಟಿದ್ದೆ, ನಟ್ಟಿದ್ದೇವೆ.
ಹಾಂ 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 ಮುಂದೆ ನೋಡುವ, ಅಲ್ಲಿ ಹೋಗುವ ಅಲ್ವಾ? ಈಗ ಈ ಅಲಸಂಡೆ ಅಲ್ಲಿ ನೋಡುವ ಒಂದು ಹೇಗೆ ಹಾಗೆ ಮಾಡಿದ್ದೀರಿ ಅಂತ. ನಾ ಇದರ ಜೊತೆಲಿ ಈಗ ನೀವು ಚೀನಿಕಾಯಿ ಸ್ವಲ್ಪ ಅದನ್ನು ಕೂಡ ಹಾಕಿದ್ದೀರಿ. ಬ ಈಗ ಬ ಹಾಂ ಹಾಂ
ಇದರ ಇದರ ಎಡೆಯಲ್ಲಿ ಒಂದು ಸಾಲು ನಾವು ಚೀನಿಕಾಯನ್ನು ಹಾಕಿದ್ದೇವೆ.
ಹಾಂ ಹಾಂ ಹಾಂ
ಒಂದು ನೋಡುದು, ಒಂದು ಪರೀಕ್ಷೆ ಮಾಡಿ ನೋಡಿದೆ ಹಾಕ್ತದೆ ಹೇಳಿ.
ಹಾಂ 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 ಹಾಂ
ಚೀನಿಕಾಯಿನ ಫಸ್ಟ್ ಟೈಮ್ ಮಾಡೋದು. ಮತ್ತು ಎಲ್ಲ ಸೌತೆ ಎಡೆಯಲ್ಲಿ, ಚೀನಿಕಾಯಿ ಎಡೆಯಲ್ಲಿ, ಎಲ್ಲ ಕಡೆಯಲ್ಲಿ ಒಂದೊಂದು ಮೆಣಸಿನ ಗಿಡವನ್ನು ನಟ್ಟಿದ್ದೇವೆ.
ಹಾಂ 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 ಹಾಂ
ಯಾಕಂದರೆ ಚೀನಿಕಾಯಿ ಎಲ್ಲ ನೆಲದಲ್ಲಿ ಹೋಗುದು, ಅದರ ಸಮಯ ಕಳೆದ ನಂತರ ಮೆಣಸು ಇಳುವರಿ ಸಿಕ್ಕುವ ಹಾಗೆ.
ಹಾಂ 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 ಈ ರೀತಿ ಒಂದೊಂದು ಮೆಣಸು. ಹಾಂ
ಹಾಂ, ಎಲ್ ಎಲ್ಲದ ಎಲ್ಲ ಗಿಡದ ಎಡೆಯಲ್ಲಿ, ನಾಲ್ಕು ಗಿಡದ ಎಡೆಯಲ್ಲಿ ಒಂದೊಂದು ಮೆಣಸನ್ನು ಹಾಕಿದ್ದೇವೆ.
ಹಾಂ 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 ಹಾಂ
ಆದರೆ ಕಳೆದ ವರ್ಷವೂ ಹೀಗೆ ಮಾಡಿದ್ದೇವೆ. ಆದರೆ ದೊಡ್ಡ ಇಳುವರಿ ಎಲ್ಲ ಇದ್ದರೂ ಕೂಡ ನಮಗೆ ಮನೆಗೆ ಬೇಕಾದ ಸಿಗ್ತದೆ. ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಬೇಕಾದ ಮೆಣಸು ಸಿಗ್ತದೆ.
ಹಾಂ ಹಾಂ ಯಾವ್ದು ಹೌದು, ಮೆಣಸು ಸಿಗ್ತದೆ, ಅಷ್ಟು ಆಗ್ತದೆ. ಯಾಕಂದರೆ ಈಗ ಮೆಣಸು ಆಗಿರ್ಬೋದು, ನಾವು ಬಹಳ ಎಲ್ಲದಕ್ಕೂ ವಿಷ ಆಗಿರ್ ನಾವು ಅದನ್ನು ಕೆಲವರು ಏನು ಮಾಡ್ತಾರೆ ಅಂತ ಕೇಳಿದರೆ ಮೆಣಸು ಅಂಗಡಿಯಿಂದ ತರ್ತಾರೆ, ಅದನ್ನು ತೊಳೆಯುವುದಿಲ್ಲ, ಈ ರೀತಿ ನೇರ ಹಾಕಿ ಬಿಡ್ತಾರೆ. ನಾವು ಎಷ್ಟೋ ಪ್ರಮಾಣದ ವಿಷವನ್ನು ನಾವು ಹೊಟ್ಟೆಗೆ ಹಾಕಿ ನಮ್ಮ ಏನು ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ಇದು ನಿಮಗೆ ಯಾಕಂದರೆ ಸಾವಯವ ರೀತಿಯಲ್ಲಿ ಬೆಳೆಸಿದ್ದು ನಿಮಗೆ ಬಹಳ ಉಪಯುಕ್ತ ಅಂತ.
ಹೌದು, ಇದೆಲ್ಲ ಮಾಡಲಿಕ್ಕೆ ದೊಡ್ಡ ಕಷ್ಟ ಏನಿಲ್ಲ. ನಾವು ಮನಸ್ಸು ಮಾಡಿದರೆ ಮಾತ್ರ ಸ್ವಲ್ಪ ಸಮಯ ಕೊಡಬೇಕಷ್ಟೆ.
ಹಾಂ ಹಾಂ ಹೌದು. ಹಾಂ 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 ಹಾಂ
ನಾವು ಸಂಜೆ ಬೆಳಿಗ್ಗೆ ಕೆಲಸಕ್ಕೆ ಓಡು ಹೋಗುವುದರ ಎಡೆಯಲ್ಲಿ ಸಂಜೆ ಮತ್ತು ಕೆಲಸ ಬೆಳಿಗ್ಗೆ ಸ್ವಲ್ಪ ಸಮಯ ಕೊಟ್ಟರೆ ಇದು ನಡೀತದೆ.
ಹಾಂ ಹಾಂ ಹೌದು. ನೀವೇನು ಉದ್ಯೋಗ ಜೊತೆ ಏನು ಮಾಡ್ತಿದ್ದೀರಿ ಉದ್ಯೋಗ?
ಉದ್ಯೋಗ ನಾನು ಕೋಪರೇಟಿವ್ ಬ್ಯಾಂಕಲ್ಲಿರೋದು, ಕಾಸರಗೋಡು ಟೌನ್ ಬ್ಯಾಂಕಲ್ಲಿರೋದು.
ಹಾಂ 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 ಹ್ಞೂ ಹ್ಞೂ ಅದೇ ಅದರ ಜೊತೆಯಲ್ಲಿ ಕೂಡ ನೀವು ಈ ಒಂದು ಇಷ್ಟು ಕೃಷಿಯನ್ನು ಮಾಡಿ ಒಂದು ಮಾದರಿಯಾಗಿದ್ದೀರಿ ಎಲ್ಲರಿಗೂ.
ಆದರೂ ಹಾಂ ಅದರ ರಜೆಯಲ್ಲಿ ಮತ್ತು ಬೆಳಿಗ್ಗೆ ಸಂಜೆ ಕೆಲವೊಮ್ಮೆ ರಾತ್ರಿ ಎಲ್ಲ ಒಂದು ಲೈಟ್ ಹಾಕಿ ಎಲ್ಲ ಕೆಲಸ ಮಾಡೋದುಂಟು.
ಹಾಂ ಓ ಹೌದು, ಆದರೆ ಕೆಲಸ ಅಷ್ಟಿದೆ.
ಕಾಣುವಾಗ ಸ್ವಲ್ಪ ಕಂಡರೂ ಕೂಡ ನಾವು ಕೆಲಸ ಅಷ್ಟಿದೆ.
ಹಾಂ
ಯಾಕಂದರೆ ನಾವು ನೀರು ಇದೆಲ್ಲ ನಾವು ಹಳೆಯ ಶೈಲಿಯಲ್ಲೇ ಮಾಡೋದು, ಹಳೆಯ ಶೈಲಿಯಲ್ಲೇ ಮಾಡೋದು, ಡ್ರಿಪ್ ಹಾಗೇನಿಲ್ಲ.
ಹಾಂ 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 ಹಾಂ
ಆದ ಕಾರಣ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಉಪಯೋಗಿಸಿ ಮಾಡೋದು.
ಹಾಂ ಇದು ಹೌದು ಹೌದು, ಅದೊಂದು ಮಹತ್ವ ಹೌದು. ಯಾಕಂದರೆ ನೀರಿನ ಪ್ರಮಾಣದನ್ನು, ಯಾಕಂದರೆ ನೀರು ಯಥೇಚ್ಛವಾಗಿ ಇದ್ದರೂ ಮಾತ್ರ ಕೃಷಿ ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೆ ಕಡಿಮೆಯಲ್ಲಿ ಕೂಡ ಮಾಡಲಿಕ್ಕೆ ಆಗ್ತದೆ ಅಂತ ಕೃಷಿ ಅಲ್ವಾ?
ಅದೇ ಅದೇ ನಾವು ಸ್ವಲ್ಪ ಗಮ ಸ್ವಲ್ಪ ಶ್ರಮವಹಿಸಬೇಕು ಅದರಲ್ಲಿ.
ಹಾಂ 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 ಹಾಂ
ಹೀಗೆ ನೀರನ್ನು ಬಿಡುವುದುಂಟು ಮತ್ತು ಹೇಳುದು ಅದು ಸೌತೆಕಾಯಿ ಎಲ್ಲ ಮಾಡಬೇಕಿದ್ರೆ ನೀರು ತುಂಬಬೇಕು ಹೇಳಿ.
ಹಾಂ ಹಾಂ ಹಾಂ
ಈಗ ನಾನು ಎರಡು ಮೂರು ವರ್ಷದಿಂದ ಮಾಡ್ತಾ ಇದ್ದೇನೆ, ನಮಗೆ ದೊಡ್ಡ ಕಡಿಮೆ ಏನಾಗಲಿಲ್ಲ, ಹಾಗಂದ್ರೆ ನಷ್ಟ ಏನಿಲ್ಲ.
ಹಾಂ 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 ಹಾಂ
ನಾವು ನಮ್ಮ ಸಮಾಧಾನಕ್ಕೆ ಬೇಕಾ ಸಿಗ್ತಾ ಉಂಟು. ನೀರಿನ ಪರಿಣಾಮ ಸ್ವಲ್ಪ ಕಷ್ಟ ಆಗ್ತದೆ ನಮಗೆ.
ಸಿಗುತ್ತೆ ಸಿಗ್ತದೆ. ಹಾಂ ಹಾಂ
ನೀರನ್ನು ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಹಾಕ್ತೇವೆ.
ಹಾಂ ಹಾಂ
ಹಾಗೆ ತುಂಬ ನೀರನ್ನು ಹೀಗೆ ಬಿಡುವುದಲ್ಲ, ಅದಕ್ಕೆ ಬುಡಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಕೊಡುವುದು, ಕೊಟ್ಟು ಆ ರೀತಿಯಲ್ಲಿ.
ಹಾಂ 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 ಅಷ್ಟು ಮಾತ್ರ. ಹಾಂ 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 ಹಾಂ
ಮತ್ತು
ಆ ರೀತಿ ಇದರಲ್ಲಿ ಈಗ ನೀವು ಅಲಸಂಡೆ ಕೂಡ ಇದೆ ಇದೆ ಅಂತ ಅಲ್ವಾ ಅವ್ರ ಜೊತೆ?
ಹಾಂ ಎಡೆ ಎಡೆಯಲ್ಲಿ ಅಲಸಂದೆಯನ್ನು ಕೂಡ ಬಿಟ್ಟಿದ್ದೇವೆ.
ಹಾಂ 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 ಹಾಂ
ಒಂದು ಕೆಳಗೆ ನೆಲದಲ್ಲಿ ಹೋಗುವ ಬಳ್ಳಿ ಒಂದಾದರೆ ಮತ್ತು ಮೇಲೆ ಹೋಗುವ ಅಲ ಅಲಸಂಡೆ, ಅದರೆಡೆಯಲ್ಲಿ ಹಸಿಮೆಣಸು, ಹೀಗೆಲ್ಲ
ಹಾಂ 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 ಹಸಿಮೆಣಸು ಎಲ್ಲ ಹಸಿಮೆಣಸು ಇದೆ, ಒಂದೊಂದು ಕಾಣ್ತಾ ಇದೆ. ಹೌದು.
ಎಲ್ಲೆಲ್ಲೊಂದು ಎಡೆ ಎಡೆಯಲ್ಲಿ ಒಂದು ಹಸಿ ಹಸಿಮೆಣಸನ್ನು ಹಾಕಿದ್ದೇವೆ.
ಹಾಂ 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 ರಂಗಣ್ಣ, ಈಗ ನೀವು ಇಲ್ಲಿ ಚೀನಿಕಾಯಿ ಕೂಡ ಮಾಡಿದ್ದೀರಿ. ಇದು ಯಾವುದು, ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೀರಿ ಚೀನಿಕಾಯಿ?
ಇಲ್ಲ, ಚೀನಿಕಾಯಿ ನಾನು ಫಸ್ಟ್ ಟೈಮ್ ಹಾಕೋದು.
ಹಾಂ ಹಾಂ
ಒಂದು ಸಾಲು ಚೀನಿಕಾಯಿ ಮಾಡಿ ನೋಡುವ ಹೇಳಿ.
ಹಾಂ
ಆ ಚೀನಿಕಾಯಿ ಎಡೆಯಲ್ಲಿ ಒಂದೊಂದು ಮೆಣಸನ್ನು ಕೂಡ ಹಾಕಿದ್ದೇನೆ.
ಹಾಂ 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 ಹಾಂ
ಈ ಮೆಣಸಿನ ಗಿಡ ಅಂದರೆ ಎಲ್ಲ ನಾವು ಸೌತೆಕಾಯಿ ಎಡೆಯಲ್ಲಿ ಮತ್ತು ಚೀನಿಕಾಯಿ ಎಡೆಯಲ್ಲಿ ಎಲ್ಲ ಕಡೆಯಲ್ಲಿ ಮೆಣಸು ಹಾಕಿದ್ದೇನೆ.
ಹಾಂ ಹಾಂ ಹಾಂ
ಯಾಕಂದರೆ ಈ ಸೌತೆಕಾಯಿ ಚೀನಿಕಾಯಿ ಎಲ್ಲ ನೆಲ ನೆಲದಲ್ಲಿ ಹರಡಿಕೊಂಡು ಹೋಗುವುದು, ಅದೊಂದು ಆದಷ್ಟು ಬೇಗ ಆಗ್ತದೆ.
ಹಾಂ
ಆಗ ಅದು ಕಳೆದ ನಂತರ ನಮಗೆ ಮೆಣಸು ಸಿಕ್ಕುವ ಹಾಗೆ.
ಹಾಂ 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 ಆ ರೀತಿಯಲ್ಲಿ.
ಹಾಗೆ ಅದಕ್ಕೆ ಪ್ರತ್ಯೇಕವಾಗಿ ಆರೈಕೆ ಮಾಡಬೇಕು ಅಂತಿಲ್ಲ.
ಹಾಂ, ಜೊತೆಯಲ್ಲಿ ಹೋಗ್ತದೆ.
ಚೀನಿಕಾಯಿಗೆ ಕೊಡುವಂಥ ಅದೇ ಗೊಬ್ಬರ, ಅದೇ ನೀರು, ಅದೇ ಸಾಕಾಗ್ತದೆ ನಮಗೆ.
ಹೌದು. ಈಗ ನನಗೆ ಎಲ್ಲರಿಗೆ ಬಹಳ ಇದಿರುವಂಥದ್ದು ಈ ಗೊಬ್ಬರ ಯಾವ ರೀತಿ ಕೊಡಬೇಕಂತ.
ಅದರಲ್ಲಿ ಈಗ
ಕೆಲವರು ಹೇಳ್ತಾರೆ ಹದಿನೈದು ದಿವಸಕ್ಕೊಮ್ಮೆ, ಒಂದು ತಿಂಗಳೊಮ್ಮೆ, ಯಾವ ರೀತಿ ನಾವು ಕೊಟ್ಟರೆ ಒಳ್ಳೆಯದು ಗಿಡಗಳಿಗೆ ಅಂತ ನಿಮ್ಮೊಂದು ಅನುಭವದಲ್ಲಿ?
ಅಂದರೆ ನಾವು ನನ್ನ ನಾನು ಹೇಗೆ ಮಾಡ್ತೇನೆ ಅಂದರೆ, ಫಸ್ಟ್ ಒಮ್ಮೆ ಇದನ್ನು ಬೀಜ ಹಾಕುವಾಗ ಒಮ್ಮೆ ಅದಕ್ಕೆ ಸರಿ ಮಣ್ಣಿಗೆಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಡ್ತೇವೆ.
ಹಾಂ ಹಾಂ ಒಮ್ಮೆ ಗೊಬ್ಬರ.
ಅದರ ನಂತರ ಗಿಡ ಆದ ಮೇಲೆ ಮತ್ತು ವಾರಕ್ಕೊಮ್ಮೆ ಅಥವಾ ನಾಲ್ಕೈದು ದಿನಕ್ಕೊಮ್ಮೆ ನಾವು ಸ್ಲರಿ ಮಾಡಿ ಹಾಕ್ತೇವೆ.
ಹಾಂ, ಈ ರೀತಿ ಸ್ಲರಿ ಮಾಡಿ. ಹೌದು, ಅಂದರೆ ಜೀವಾಮೃತ ರೀತಿಯಲ್ಲಿ ಮಾಡುವ.
ಸ್ಲರಿ ಮಾಡಿ ಹಾಕ್ತೇವೆ, ಹಾಂ ಜೀವಾಮೃತ ರೀತಿಯಲ್ಲಿ ಸ್ಲರಿ ಮಾಡಿ ಹಾಕೋದು.
ಹಾಂ, ಸ್ಲರಿ ಮಾಡಿ ಹಾಕೋದು.
ಬೇರೆ ನಾವು ಕರೆಕ್ಟ್ ಮೇಂಟೈನ್ ಮಾಡಿದರೆ
ಹಾಂ
ಬೇರೆ ಗೊಬ್ಬರದ ಅವಶ್ಯ ಅವಶ್ಯಕತೆ ಇಲ್ಲ. ಮತ್ತು ನೋಡುವವರು ಹೇಳ್ತಾರೆ, ಅಂದರೆ ಗಿಡ ಇನ್ನೂ ಚೆನ್ನಾಗಿ ಬರ್ತಾ ಇತ್ತು, ನೀವು ಸ್ವಲ್ಪ ಯೂರಿಯಾ ಹಾಕಿದರೆ ಎಲ್ಲ ಹೇಳಿ, ಹಾಂ ರಾಸಾಯನಿಕ ಹಾಕಿದರೆ ಬರ್ತದೆ ಹೇಳಿ.
ಅವಶ್ಯಕತೆ ಇರೋದಿಲ್ಲ. ಹಾಂ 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 ಅಂದರೆ ರಾಸಾಯನಿಕ ಹಾಕ್ಬೋದಿತ್ತು ಅಂತ. ಹೌದು
ಎಲ್ಲ ಅಗತ್ಯ ಇಲ್ಲ, ಬಂದದ್ದು ಸಾಕು ಅಂತ ಹೇಳುವ ಅಷ್ಟೇ.
ಹೌದು ಹೌದು. ಯಾಕಂದರೆ ಅದನ್ನು ತಿಂದರೆ ನಮ್ಮ ಕೊಡು ಯಾರಿಗೆ ಅಂಗಡಿ ಮಾರಿದ್ರು ಅವನಿನ್ನು ಅವನು ತಿನ್ನುವ ಒಂದು ಹೊಟ್ಟೆ ಹಾಳಾಗ್ತದೆ, ಮತ್ತು ನಮ್ಮದು ನಮ್ಮ ಆರೋಗ್ಯ ಹಾಳಾಗ್ತದೆ ಅಷ್ಟೆ.
ಅದೇ ನಾವು ಮತ್ತು ಗಿಡವನ್ನು ಸರಿ ಗಮನಿಸ್ತಾ ಇದ್ದರೆ ಹುಳಗಳ ಉಪಟಳ ಆದಷ್ಟು ಕಡಿಮೆ ಮಾಡ್ಬೋದು ನಮಗೆ, ತೊಂದರೆ ಇಲ್ಲ.
ಹೌದು. ಹಾಂ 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 ಆ ರೀತಿಯಲ್ಲಿ ಇದು ಇದರ ಜೊತೆಲಿ ಮೆಣಸು ಹಾಂ ಹಾಕುವಂಥದ್ದಲ್ವ?
ಈಗ ಚೀ ಚೀನಿಕಾಯಿ ಫಸ್ಟ್ ಟೈಮ್ ನಾವು ಇದು ಹಾಕೋದು. ಇಲ್ಲಿ ಎಡೆಲೆಲ್ಲ ಮೆಣಸುಂಟು, ಮಾತ್ರ ಅದೇ ಅದರ ಎಡೆಯಲ್ಲಿ ಕೆಲವು ಕಡೆಯಲ್ಲಿ ಅಲ ಹಾಂ ಅಲಸಂದೆಯನ್ನು ಹಾಕಿದ್ದೇವೆ.
ಹಾಂ, ಇಲ್ಲಿ ಅಲಸಂಡೆ ಇದೆ. ಹಾಂ ಹಾಂ ಹಾಂ.
ಮತ್ತು
ಆದರೆ ಅಂದರೆ ನಾನು ಹೇಳುವಂಥದ್ದು, ಈಗ ಕೃಷಿ ಮಾಡೋದಕ್ಕೆ ಯಾವುದೇ ಇಂಥ ಈಗ ಸಿಲೆಬಸ್ ಅಂತ ಏನೋ ಇಲ್ಲ.
ಹಾಗೇನಿಲ್ಲ ನಮಗೆ,
ಯಾವ ನಾವು ಯಾವ ರೀತಿ ಮಾಡ್ತೇವೆ ಅದರ ರೀತಿ.
ಅದೇ ನಮಗದು ಮನಸ್ಸಿದ್ರೆ ಸಾಕು.
ಅಷ್ಟೇ ಅಷ್ಟೇ ಅಷ್ಟೇ.
ನಾವೀಗ ಕೆಲಸಕ್ಕೆ ಹೋಗು ಹೋಗುವುದರೆಡೆಯಲ್ಲಿ ಬೆಳಿಗ್ಗೆ ಸ್ವಲ್ಪ ಸಮಯ, ಸಂಜೆ ಬಂದು ಸಮಯ ಇದ್ದರೆ ಸಂಜೆ, ಮತ್ತು ರಾತ್ರಿ ರಾತ್ರಿ ಆದರೆ ಒಂದು ಲೈಟ್ ಲೈಟ್
ಹಾಂ ಹಾಂ ಇದು ಹಾಂ ಹೌದು ಹೌದು. ಈಗ ಎಲ್ಲರೂ ಹೇಳುವುದಂತ ಯಾಕಂತ ಕೇಳಿದರೆ, ಕೆಲಸಕ್ಕೆ ಹೋಗೋರು ಹೇಳುವುದಂತ ಹೇಳಿದರೆ ನಮಗೆ ಕೆಲಸ ಇದೆ, ನನಗೆ ಬ್ಯುಸಿಯಾಗಿದೆ. ಈಗಿನ ಯುವಕರು ಇದರಲ್ಲಿ ತೊಡಗುವುದೇ ಇಲ್ಲ, ಬಹಳ ಅಪರೂಪ. ಅದೊಂದು ಬಹಳ ವಿಶೇಷವಾದ್ದು. ಯಾಕಂದರೆ ನೀವು ಹೌದು ಹೌದು ಹಾಂ ಹೌದು ಹೌದು ಮಾಡಲಿಕ್ಕೆ ಆಗ್ತದೆ ಮಾಡಲಿಕ್ಕೆ ಆಗ್ತದೆ.
ಅಲ್ಲ, ಇದೊಂದು ಒಳ್ಳೆಯ ಆಸಕ್ತಿಯ ವಿಷಯ. ನಮಗೋದ್ರೆ ರುಚಿ ಸಿಕ್ಕಿದರೆ ಆಟೋಮೆಟಿಕ್ಕಾಗಿ ಮಾಡ ಮಾಡ್ತಾ ಹೋಗ್ತೇವೆ ನಾವು ಅದನ್ನು.
ಮತ್ತು ಇದು ಅಲಸಂಡೆ ಮಾಡಿದೆ.
ಹಾಂ ಎಲ್ಲರಿಗೆ ಕೃಷಿ ಮಾಡಿದ್ದನ್ನು ಕಾಣುವಾಗ ಒಂದು ಖುಷಿ ಇರ್ತದೆ.
ಹೌದು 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 ಹೌದು
ಮಾತ್ರ ಅವರಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಉಂಟು, ಯಾಕಂದರೆ ಎಲ್ಲರೂ ನೋಡುವುದಿದೆಲ್ಲ ಗಿಡ ಎಲ್ಲ ಮೇಲೆ ಬಂದ ಮೇಲೆ, ಅದರ ಮಾಡುವಾಗ ಸ್ವಲ್ಪ ಕಷ್ಟ ಉಂಟು.
ಹೌದು. ಬಂದ ಮೇಲೆ ಬಂದ ಮೇಲೆ ಮಾಡುವಾಗ ಕಷ್ಟ ಉಂಟು ಕಷ್ಟ ಉಂಟು.
ಆದರೆ ಈ ಖುಷಿ ಸಿಕ್ಕಬೇಕಿದ್ರೆ ಸ್ವಲ್ಪ ಕಷ್ಟಪಡಬೇಕಷ್ಟೆ.
ಕಷ್ಟ ಪಡಬೇಕಾಗ್ತದೆ, ಕಷ್ಟ.
ಇದು ಅಲಸಂಡೆ, ಅಲಸಂದೆಯಲ್ಲಿ ಮೀಟ್ರ್ ಅಲಸಂಡೆ ಹೇಳ್ತಾರಲ್ಲ ಅದು.
ಅಲಸಂಡೆ ಹೌದು. ಹಾಂ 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 ಅದು ಅದು ಹಾಂ
ಇಲ್ಲಿ ಎರಡು ಟೈಪ್ ಉಂಟು. ಈ ಸೈಡಲ್ಲಿ ಈ ಸೈ ಈ ಭಾಗದಲ್ಲಿರೋದೆಲ್ಲ ಹಸಿರು ಅಲಸಂಡೆ, ಅದರ ಆ ಕಡೆ ಇರೋದೆಲ್ಲ ಕೆಂಪು ಅಲಸಂಡೆ.
ಅಲಸಂಡೆ.
ಅದು
ಹಾಂ, ಇದು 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 ಕೆಂಪು ಅಲಸಂಡೆ ಅಲ್ಲ.
ಒಂದು
ಅಂದರೆ ಅದು ಬೆಳೆದುದು ಅದರ ನೋಡುವ ಇದು ಬೇಗ ಬೆಳೆದಿದೆ ತುಂಬ.
ಅದೌದು, ಅದಂದರೆ ಒಂದು ಇದು ಹಾಕಿ ಒಂದು ಒಂದು ವಾರ ಕಳೆದ ನಂತರ ಅದು ಹಾಕಿದ್ದು, ಅದನ್ನು ಹಾಕಿದ್ದು.
ಅದನ್ನು ಹಾಕಿದ್ದು ಹೌದು.
ಆದ ಕಾರಣ ಅದು
ಅದಂದರೆ ನೀವು ಈಗ ಗಿಡ ಗಿಡವನ್ನು ಈಗ ಹೇಗೆ ಮಾಡ್ತೀರಿ? ನೇರವಾಗಿ ಮಣ್ಣಿಗೆ ಬೀಜವನ್ನು ಹಾಕ್ತೀರಾ ಅಥವಾ ಏನೋ ಟ್ರೈಯಲ್ಲಿ ಏನಾದರೂ ಮಾಡ್ತೀರಾ?
ಇಲ್ಲ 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 ನಾನು ನಾನು ಬೀಜವನ್ನು ನೇರವಾಗಿ ಮಣ್ಣಿಗೆ ಹಾಕೋದು.
ಹಾಂ ಹಾಂ
ನಾವು ಟ್ರೇಗೆ ಹಾಕಬೇಕಿದ್ರೆ ಮತ್ತು ಸ್ವಲ್ಪ ಖರ್ಚು ನಮಗೆ ಹೆಚ್ಚಿಗೆ ಆಗ್ತದೆ. ಅಂದರೆ ಗಿಡವನ್ನು ಮಾಡಬೇಕು, ಅದಕ್ಕೆ ಬೇರೆ ಗೊಬ್ಬರ ಬೇಕು, ಕೋಕೋಪೀಟ್ ಬೇಕು, ಕೋಕೋಪೀಟ್ ಎಲ್ಲ ಬೇಕು.
ಹಾಂ ಹಾಂ ಬೇರೆ ಗೊಬ್ಬರ ಹೌದು ಹೌದು ಹೌದು. ಕೋಕೋ ಫೀಟ್ ಇದೆಲ್ಲ ಬೇಕಾಗ್ತದೆ.
ಈಗ ಹಾಗೆಲ್ಲ ನಾವು ಮಾಡುವಾಗ ನಾವೀಗ ತುಂಬ ಖರ್ಚು ಮಾಡಿ ಮಾಡುವುದಕ್ಕಿಂತಲೂ ಮಿನಿಮಮ್ ಖರ್ಚಲ್ಲಿ ಇಲ್ಲಿ ನೀವು ನೋಡಿರ್ಬೋದು, ಇಲ್ಲಿ ಯಾವ ನಾವೀಗ ನಾವು ನೆಟ್ ಹಾಕ್ಬೋದು, ಇದಕ್ಕೆ ನೆಟ್ಟೆಲ್ಲ ಹಾಕಿ ಮಾಡುವವರಿದ್ದಾರೆ, ನೆಟ್ ಹಾಕುವವರು, ಮತ್ತು ರೋಪ್ ಹಾಕಿ ಅದರಲ್ಲಿ ಬಿಡುವವರಿದ್ದಾರೆ.
ಹೌದು ಹೌದು ಹೌದು. ಹಾಂ ಮಿನಿಮಮ್ ಅಲ್ಲಿ ನೇರವಾಗಿ ಹೌದು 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 ಇದ್ದಾರೆ.
ಅದು ಯಾವುದು ಯೂಸ್ ಮಾಡಲಿಲ್ಲ.
ಹೌದು ಹೌದು.
ಸ್ವಲ್ಪ ಕಷ್ಟಪಟ್ಟು ನಮ್ಮ ಹಿತ್ತಲಲ್ಲಿರುವಂಥ ಇದನ್ನು ತಂದು
ಹಾಂ ಗಿಡ ಇದರಲ್ಲಿ ಎಲ್ಲ ಮಾಡಿದ್ದೀರಿ. ಹೌದು ಹೌದು.
ಎಲ್ಲ ಅಕೇಶಿಯದ ಇದು
ಹಾಂ ಇದು ಗೆಲ್ಲು, ಹಾಂ ಅದರ ಗೆಲ್ಲನ್ನು ಕಟ್ ಇದು ಮಾಡಿ ಒಣಗಿಸಿ ಒಣಗಿ ಅದೇ ಒಣಗಿತ್ತಲ್ಲ.
ಅದು ನಾವು ಈಗ ಬೀಜ ಹಾಕುವಾಗಲೇ ಕರೆದಿಡ್ತೇವೆ.
ಹಾಂ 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 ಅದು ಒಣಗಿ ರೆಡಿಯಾಗಿರುತ್ತೆ, ರೆಡಿ ರೆಡಿಯಾಗಿರುತ್ತೆ.
ಗಿಡ ಮೇಲಕ್ಕೆ ಬರುವಾಗ ಅದರ ಎಲೆ ಎಲ್ಲ ಬಿಟ್ಟು ರೆಡಿಯಾಗಿರ್ತದೆ. ಸ್ವಲ್ಪ ಯೋಜನೆ ಇದ್ದರೆ ಸರಿ ಆಗ್ತದೆ.
ಸರಿ. ಇದು ಇದು ಯಾವುದು ಮೀಟರ್ ಅಲಸಂಡೆ ಅಲ್ಲ ಇದು?
ಇದೆಲ್ಲ ಮೀಟ್ರ್ ಅಲಸಂಡೆ, ಹಾಂ ಮೀಟ್ರ್ ಅಲಸಂಡೆ.
ಎಲ್ಲ ಈ ಒಂದು ಸಾಲೆಲ್ಲ ಮೀಟರ್ ಅಲಸಂಡೆ.
ಇದಕ್ಕೆ ಅಂದರೆ ಒಂದು ಕಪ್ಪು ಇದು ಬರ್ತದೆ ಇದು ಇದಕ್ಕೆಲ್ಲ.
ಹಾಂ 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 ಹಾಂ
ಸಾಧಾರಣ ಅದನ್ನು ನೋಡ್ತಾ ಇರಬೇಕಾಗ್ತದೆ.
ಹಾಂ ಹಾಂ
ಹಾಗೆ ಬಂದರೆ ನಾವು ಇದು ಬೇವಿನ ಎಣ್ಣೆ ಉಂಟಲ್ಲ, ಅದನ್ನು ನಮ್ಮ ಈ ಸಾಬೂನು ಇದರಲ್ಲಿ ಮಿಕ್ಸ್ ಮಾಡಿ ಒಮ್ಮೆ ಹೊಡೆದ್ರೆ ಹೋಗ್ತದೆ.
ಹಾಂ, ಬೇವಿನ ಎಣ್ಣೆ. ಹಾಂ ಹಾಂ, ನೀವು ಹಾಂ ಮಿಕ್ಸ್ ಮಾಡಿ. ಅದ್ಯಾಕೆ ಸಾಬೂನು ಮಿಕ್ಸ್ ಮಾಡೋದು? ಯಾಕಂದರೆ ಹಾಂ ಹಾಂ ಹಾಂ, ಇಲ್ಲಾಂದರೆ ನೇರ ಹೋಗ್ತದೆ ಅದು ಕೆಳಗೆ ನೀರು ಬಿಟ್ಟಾಗ ಅಲ್ಲ.
ಅದರಲ್ಲಿ ಅಂಟಿ ನಿಲ್ಲಿಕ್ಕೆ ಬೇಕಾಗಿ ಹಾಗೆ ಮಾಡೋದು. ಹಾಂ, ನೇರ ಹೋಗ್ತದೆ. ಈ ಸಲ ಹಾಗೆ ಅದನ್ನು ಬರಲಿಲ್ಲ, ಆದ ಕಾರಣ ಬರದ ಕಾರಣ ನಾವು ಹೊಡಿಲಿಲ್ಲ ಹೊಡಿಲಿಲ್ಲ.
ಹಾಂ ಹಾಂ ಹಾಂ, ಹೊಡಿಲಿಲ್ಲ ಹೊಡಿಲಿಲ್ಲ ಇಲ್ಲ, ಇಲ್ಲಾಂದರೆ ಅದು ಹೊಡಿಬೇಕಾಗ್ತದೆ
ಹಾಂ, ಸಾಧಾರಣ ಬಂದರೆ ಹೊಡಿಬೇಕಾಗ್ತದೆ.
ಅಲ್ಲ. ಯಾಕಂದರೆ ಈಗ ಬರುವ ಕೆಲವರು ಏನು ಮಾಡ್ತಾರೆ ಅಂದರೆ ಬರು ಬರುವುದೇ ಬೇಡ ಅಂತೇಳಿ ಮುಂಚೆ ಹೊಡೆದು ಹಾಗೇನು ಆಗ್ತದಾ ಈ ಕೃಷಿ?
ಅದೇ ಹಾಗೆ ಮಾ ಈ ಸಲ ಮಾಡಲಿಲ್ಲ.
ಮಾಡಲಿಲ್ಲ ಮಾಡಲಿಲ್ಲ, ಅದು ಅಂದಾಜು ಆಗ್ತದೆ ಅಲ್ವಾ ಬರುವಾಗ.
ಯಾಕಂದರೆ ಹಾಂ, ನಾವು ಗೊಬ್ಬರದಲ್ಲಾಗಿ ಗೊಬ್ಬರ ತರುವಾಗಲೂ ಈಗ ಸಗಣಿ ಮತ್ತು ಬೂದಿ ಎಲ್ಲ ಇಲ್ಲೇ ಉಂಟು.
ಹಾಂ ಹಾಂ ಹಾಂ
ಆದರೆ ನಾವು ಇದು ಬೇವಿನ ಹಿಂಡಿ ಮತ್ತು ಕಡಲೆ ಹಿಂಡಿ ಇದನ್ನು ನಾವು ಹೊರಗಿಂದ ತರ್ತೇವೆ.
ಹಾಂ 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 ಹಾಂ
ಮತ್ತು ಎಲುಬಿನ ಹುಡಿ ಅದು ಕೂಡ ತರ್ತೇವೆ.
ಹಾಂ, ಯಾವುದು?
ಫಸ್ಟಿಗೆ ಮಣ್ಣಿಗೆ ಹಾಕುವಾಗ ಅದನ್ನು ಎಲುಬಿನ ಹುಡಿ ಸಿಗ್ತದೆ, ಅದು ತಂದು ಒಮ್ಮೆ ಬೀಜ ಹಾಕೋದಕ್ಕಿಂತ ಮುಂಚೆ ನೆಲಕ್ಕೆ ಹಾಕಿ ಬಿಡ್ತೇವೆ ನೆಲಕ್ಕೆ ಹಾಕಿ ಬಿಡ್ತೇವೆ.
ಹಾಂ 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 ಹಾಕಿ ಹಾಕಿ ಅದು ಅದು ಒಳ್ಳೆಯದಲ್ಲ ಅದು.
ಯಾಕಂದರೆ ಇದು ಸರಿಯಾಗಿ ಬರಲಿಕ್ಕೆ ಬೇಕಾಗಿ ಬೀಜ.
ಹಾಂ ಹಾಂ, ಹ್ಞೂ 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 ಸ್ಲರಿ ಹಾಕೋದು.
ಅದರ ನಂತರ ನಾವು ಸ್ಲರಿ ಹಾಕೋದು, ಆಗ ಗಿಡ ಬೇಗ ಹಿಡ್ಕೊಳ್ತದೆ ಅದನ್ನು.
ಹಾಂ ಹಾಂ, ಬೇಗ ಇಟ್ಕೊಳ್ತದೆ. ಹಾಂ ಹಾಂ ಹಾಂ, ಬೇಗ ಬೆಳೀತದೆ ಅಲ್ವಾ?
ಹಾಂ, ಬೇಗ ಬೇಗ ಬೆಳೀತದೆ.
ಮತ್ತು ಈ ಮಣ್ಣು ನುಸ್ಲಾಗಲಿಕ್ಕೆ ಅದಕ್ಕೇನಾದರೂ ಇದು ಇದೆ? ಅದು ಈಗ ಕೆಲವರು ಹೇಳ್ತಾರೆ ಒಂದೇ.
ಇಲ್ಲ, ನಾವು ಫಸ್ಟ್ ಮಾಡುವಾಗ ಈಗ ಇದು ಮಣ್ಣೆಲ್ಲ ತಯಾರು ಮಾಡಿ
ಹಾಂ, ನೀವು ಈಗ ನಾವು ಎರಡು ಮೂ ಎರಡು ನೋಡಿದ್ವಿ ಸ ತರಕಾರಿಗಳನ್ನು. ಈಗ ಇಲ್ಲಿ ಅಲಸಂಡೆ ಕೂಡ ಇದೆ. ಈ ಅಲಸಂಡೆಯಲ್ಲಿ ಎಷ್ಟು ವಿಧದ ಅಲಸಂಡೆ ನೀವು ನಟ್ಟಿದ್ದೀರಿ ರಂಗಣ್ಣ ಇದರಲ್ಲಿ?
ಇದರಲ್ಲಿ ಈಗ ಅಲಸಂದೆಯಲ್ಲಿ ಎರಡು ರೀತಿಯ ಅಲಸಂಡೆ ಉಂಟು.
ಹಾಂ ಹಾಂ, ಇದು ಹಾಂ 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 ಹಾಂ, ಇಲ್ಲಿ ಕಾಣ್ತು.
ಇದೊಂದು ಹಸಿರು, ನಾವು ಹಾಂ ಅದು ಆ ಕಡೆ ಇರೋದು ರೆಡ್. ಹಾಗೆ ಎರಡನ್ನು ಕೂಡ ಇದು ನಾನು ಹಾಗೆ ಹೇಳಿದ ಹಾಗೆ ಇದು ಕೆಂಪು ಅಲಸಂಡೆ.
ಹಾಂ, ಕೆಂಪು ಅಲಸಂಡೆ ಅಲ್ಲ.
ಕೆಂಪು ಅಂದರೆ ಒಂದು ಮತ್ತು ಹಾಂ ಇದರಲ್ಲಿ ಇಲ್ಲಿ ಮೆಣಸುಂಟು, ಅಲ್ಲಿ ಒಂದು ಮೆಣಸಿನ ಇಲ್ಲೊಂದು ಮೆಣಸಿನ ಗಿಡ ಉಂಟು.
ನೀವೆಲ್ಲದರ ಜೊತೆಯಲ್ಲಿ ಒಂದು ಮೆಣಸು ಒಂದಿದೆ ಎಲ್ಲ ಕ ಹಾಂ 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 ಹಾಂ
ಅದು ಕಳೆದು ಸ್ವಲ್ಪ ನಾಲ್ಕು ಗಿಡ ಕಳೆದು ಪುನಃ ಇಲ್ಲಿ ಬರ್ತದೆ ಮೆಣಸಿನ ಗಿಡ, ಇಲ್ಲಿ ಇಲ್ಲೊಂದು ಮೆಣಸಿನ ಗಿಡ ಉಂಟು.
ಹಾಂ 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 ಹಾಂ
ಇದೆಲ್ಲ ಅಲಸಂದೆಯ ಇಳುವರಿ ಆದ ನಂತರ ಮೆಣಸು ಸಿಕ್ಕುವ ಹಾಗೆ, ನಾವು ಹಾಕಿದ ಗೊಬ್ಬರ ಮತ್ತು ವೇಸ್ಟ್ ಆಗದ ಹಾಗೆ ಹಾಗೊಂದು ಇದು.
ಹಾಂ ಹಾಂ, ಆ ರೀತಿಯಲ್ಲಿ. ಹಾಂ ಹಾಂ ಹಾಂ
ಹಾಗೆ ನಾವು ಒಂದೇ ಈಗ ನೋಡಿ ಹಾಕಿದ್ದು ಹಾಗೆ ಒಂದು ನಡುವಲ್ಲೊಂದು ಕಂಬ ಕೊಟ್ಟು ಆಚೆ ಈಚೆ ಹಾಂ ಇದಕ್ಕೆಲ್ಲ ಸಣ್ಣ ನಾವು ತಂಗಿಸು ರೋಪ್ ಹಾಕಿ ಕೊಟ್ಟದ್ದು.
ಹಾಂ, ಆಚೆ ಎರಡಕ್ಕೂ ಕನೆಕ್ಟ್ ಆಗುವಾಗೆ ಅಲ್ವಾ? ಓ, ಅದಕ್ಕೆ. ಹಾಂ, ಅದು ಮತ್ತೆ ಬೆ ಒಮ್ಮೆ ಮೇಲೆ ಹೋದರೆ ಮತ್ತೆ ಅದು ಹೋಗುತ್ತೆ ಆಟೋಮೆಟಿಕ್ಕಾಗಿ.
ಹಾಂ, ಒಮ್ಮೆಗೆ ಒಮ್ಮೆ ಒಮ್ಮೆ ಮೇಲೆ ಹೋದರೆ ಮತ್ತೆ ಹಾಂ ಅದರಲ್ಲಿ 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 ಹೋಗ್ತದೆ ಸ್ವಲ್ಪ ಇದು.
ಹಾಂ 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 ಹಾಂ, ಗಮನಿಸಬೇಕು, ಆದರೆ ಆಗುತ್ತೆ.
ಹಾಂ, ಮಾತ್ರ ಈ ಅಲಸಂಡೆ ಆದ ಮೇಲೆ ಸ್ವಲ್ಪ ಗಮನಿಸಲಿಕ್ಕೆ ಉಂಟು.
ಹಾಂ ಹಾಂ ಹಾಂ
ಒಂದು ಈಗ ನಮ್ಮ ಈ ಗಿಳಿ ಬೆಲ್ಲ ಬರ್ತದೆ, ಬಂದರೆ ಅದು ಬೀಜ ತಿನ್ನುವ ಹಾಂ ನಾವು
ಹಾಂ ಹಾಂ ಹಾಂ, ಗಿಳಿಯಾ? ಹಾಂ ಹಾಂ ಹಾಂ, ಅದು ಅದು ಉಪದ್ರ ಕೊಡುತ್ತೆ ಅಲ್ಲ ನಮಗೆ.
ಅದು ಒಂದು ಬೀಜ ಎಲ್ಲ ತಿಂತದೆ, ಆಗ ಸ್ವಲ್ಪ ನೋಡಬೇಕಾಗ್ತದೆ.
ಹಾಂ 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 ಹಾಂ
ಮತ್ತು ಇಲ್ಲಿ ಅಂದರೆ ಮತ್ತೊಂದೆರಡು ನವಿಲು ಬರ್ತದೆ.
ಹಾಂ, ನವಿಲು. ಹಾಂ,
ಹಾಂ, ನವಿಲು ಬಂದರೆ ಅದು ಮೆಣಸಿನ ಗಿಡನೆಲ್ಲ ಬೇಗ ತಿಂದು ಬಿಡ್ತದೆ ಮೆಣಸು.
ನವಿಲು ಅಂದರೆ ಗಿಡವನ್ನು ತಿನ್ನುತ್ತೆ ಅದು,
ಮತ್ತು ಹೀಗೆ ಮಾಡಿ ಅದು ಹಾಂ ಅದು ಎಲೆಯನ್ನು ಎಲೆ ಅಂದರೆ ಅದ್ರ ಚಿಗುರನ್ನು ತಿಂದು ಬಿಡ್ತದೆ.
ತಿಂದು ಬಿಡುತ್ತೆ ಅದು.
ಎರಡು ಮೂರು ಸಲ ಬಂದಾಯಿತು, ನಾವು ನೋಡ್ ನೋಡ್ತಾ ಇರಬೇಕಾಗ್ತದೆ ಮತ್ತು ಅದಕ್ಕೆ.
ಹಾಂ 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 ಹಾಂ, ಹಾಗೆ ಬಿಟ್ಟಿದೆ ಅಲ್ಲ.
ಅದು ನವಿಲಿಗೆ ಅಂತ ದೊಡ್ಡ ಇದಂತ ಮಾಡಲಿಲ್ಲ, ಹಾಗೆ ಬಿಟ್ಟದ್ದು.
ಹಾಂ, ಇದು ಯಾವುದು?
ಇದು ಮುಳ್ಳು ಸೌತೆಯ ಗಿಡ. ಇದು ನಾವು ಫಸ್ಟ್ ಟೈಮ್ ಮಾಡೋದು.
ಹಾಂ, ಮುಳ್ಳು ಸೌತೆ. ಹಾಂ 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 ಹಾಂ
ಫಸ್ಟ್ ಟೈಮ್ ಮಾಡೋದಂದರೆ ಇದಕ್ಕೂ ಹಾಗೆ, ಅದಕ್ಕೆ ದೊಡ್ಡ ಪ್ಲ್ಯಾನ್ ಏನು ಮಾಡಲಿಲ್ಲ ಮಾಡುವಾಗ.
ಹಾಂ ಹಾಂ ಹಾಂ
ಈಗ ಹೀಗೆ ಹೀಗೆ ಬಿಟ್ಟದ್ದು.
ಹಾಂ
ಅದಕ್ಕೆ ಚಪ್ಪರೆಲ್ಲ ಮಾಡಿ ಮಾಡುವವರಿದ್ದಾರೆ, ಚಪ್ಪರ ಏನೂ ಮಾಡಲಿಲ್ಲ.
ಹಾಂ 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 ಈ ರೀತಿಯಲ್ಲೇ ಮಾಡಿದ್ದೀರಿ.
ಹಾಂ, ಇದನ್ನು ಹೀಗೆ ಬಿಟ್ಟದ್ದು.
ಹಾಂ
ತುಂಬ ಖರ್ಚು ಮಾಡಿ ಹಾಕಿದರೆ ನಮಗೆ ಬರುವ ವರ್ಷಕ್ಕೆ ಇಳುವರಿ ಸಿಕ್ಕದಿದ್ದರೆ ಕೆಲವೊಮ್ಮೆ ಬೇಸರ ಆಗ್ಬೋದು.
ಹ್ಞೂ ಬೇಸರ ಆಗೋಗುತ್ತೆ ತುಂಬ ಖರ್ಚು, ಅಷ್ಟು ಖರ್ಚು ಹಾಕಿ ನನಗೇನು ಬರಲಿ ಆ ರೀತಿಯಲ್ಲಿ.
ಮತ್ತು ಅದು ಹಾಂ ಅದು ಮತ್ತು ಅದಾಗಾಗುವ ಅಂತ ಅಂತೆಲ್ಲ ತಲೆಬಿಸಿ ಬೇಡ ಹೇಳಿ.
ಅಂದರೆ ಝೀರೋ ಝೀರೋ ಇನ್ವೆಸ್ಟ್ಮೆಂಟ್ ಆಗಿರಲಿ ಆಗಬೇಕು.
ಹಾಂ, ಝೀರೋ ಝೀರೋ ಇನ್ವೆಸ್ಟ್ಮೆಂಟ್.
ಹೌದು ಹೌದು.
ಏನೋ ಸ್ವಲ್ಪ ಗೊಬ್ಬರಕ್ಕೆ ಮಾತ್ರ ಫಸ್ಟ್ ಹಾಕುವ ಗೊಬ್ಬರಕ್ಕೆ ಮಾತ್ರ ತರುವುದು ಬಿಟ್ಟರೆ ಬೇರೆ ಏನಾದರೆ ಎಡೆಯಲ್ಲಿ ಎಂತ ಮಾಡಿ ಸಮಯ ಕೊಡಬೇಕು ನಾವು ಇದಕ್ಕೆಲ್ಲ ಸಮಯ ಕೊಡಬೇಕು.
ಹಾಂ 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 ಹೌದು ಹೌದು. ಅದನ್ನು ದಿವಸಲು ಈಗ ದಿವಸಕ್ಕೆ ಎಷ್ಟು ಹೊತ್ತು ನೀವು ನೀರು ಹಾಕ್ತೀರಿ?
ನಾವು ದಿನಕ್ಕೆ ದಿನಕ್ಕೆ ಎರಡು ಬಾರಿ ನೀರು ನೀರು ಹಾಕ್ತೇವೆ, ಒಂದು ಬೆಳಿಗ್ಗೆ ಮತ್ತು ಸಂಜೆ.
ಏನು ಬೆಳಿಗ್ಗೆ ಮತ್ತೆ? ಹಾಂ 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 ಹಾಂ
ಸಂಜೆ ಒಂದು ಆರು ಗಂಟೆಯ ನಂತರ ಅದು ಬೆಳಿಗ್ಗೆ ಒಂದು
ಅಂದರೆ ನೀರು ದಿವಸಕ್ಕೆ ಎರಡು ಬಾರಿ ಬೇಕೇ ಬೇಕಾಗ್ತದಾ?
ಹಾಂ ಅಲ್ಲ, ನೀರಂದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕುದು ನೀರು, ಎಲ್ಲ ಅದಕ್ಕೆ ಬುಡಕ್ಕೆ ಬೇಕಾದಷ್ಟು.
ಹಾಕುವ ಹಾಕುವ ಹಾಕುವುದು. ಅಂದರೆ ಯಾಕೆ ಇಲ್ಲಿ ನೀರಿನ ಸಮಸ್ಯೆ ಆದರೂ ಕೂಡ?
ನೀರಿನ ಸಮಸ್ಯೆ ಏನಿಲ್ಲ, ನೀರನ್ನು ನಾವು ಹಾಗೆ ದುರುಪಯೋಗ ಮಾಡೋ ಮಾಡುವುದು ಸರಿಯಲ್ಲಲ್ಲ.
ಹಾಂ ಹಾಂ ಸೊ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿ.
ಹಾಂ, ಎಷ್ಟು ಗಿಡಕ್ಕೆ ಎಷ್ಟು ಬೇಕಷ್ಟು ಮಾತ್ರ ಹಾಕಿ ಬಿಡುದು.
ಹಾಂ, ಕೆಲವರು ಏನು ಮಾಡ್ತಾರೆ ಅಂತ ಕೇಳಿದರೆ ಒಂದು ಪೈಪಲ್ಲಿ ಆಗಿತ್ತು ಅದು ಫುಲ್ಲು ಅದರ ಹಾಂ ಈ ದಂಡೆಗಳ ಇದರಲ್ಲೆಲ್ಲ ನೀರು ತುಂಬಿಸಿ ಬಿಡ್ತಾರೆ.
ಹಾಂ, ಹಾಗೂ ಅಲ್ಲ, ಹಾಂ ಹಾಗೂ ಮಾಡು ಅದೇ ನೀರು ನೀರು ತುಂಬಿಸಿ ಬಿಡ್ತಾರೆ.
ಹಾಂ
ಇದೆಲ್ಲ ನಿನ್ನೆ ರಾತ್ರಿ ಹಾಕಿದ್ದೇವೆ, ಇವತ್ತು ಬೆಳಿಗ್ಗೆ ಹಾಕಿದ್ದೇವೆ.
ಹಾಂ
ಹಾಗಾದರೆ ಅಲ್ಲಿ ನೀರಿನ ಇದು ಯಾವಾಗಲೂ ಇರ್ತದೆ ಅಲ್ಲಿ.
ಹಾಂ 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 ಆ ರೀತಿ ಅಲ್ಲಿ.
ಈ ಮುಳ್ಳು ಸೌತೆ ಎಡೆಯಲ್ಲಿ ನೋಡಿ, ಅಲ್ಲಿ ಮೆಣಸುಂಟು, ಮತ್ತು ಎಡೆ ಎಡೆಯಲ್ಲಿ ಬೆಂಡೆಕಾಯಿಯ ಗಿಡ ಕೂಡ ಹಾಕಿದ್ದೇವೆ.
ಹಾಂ ಹಾಂ ಇದರಲ್ಲಿ ಹಾಂ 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 ಇಲ್ಲಿ ಉಂಟು ನೋಡಿ.
ಹಾಂ ನೋಡಿ, ಈಗ ಬೆಂಡೆಕಾಯಿ ಆಗ್ತಾ ಉಂಟು ಅಲ್ಲಿ, ಈಗ ಇಲ್ಲಿ ಉಂಟು, ಇಲ್ಲಿ ಉಂಟು, ಇದೆಲ್ಲ ಬೆಂಡೆಕಾಯಿ ಎಲ್ಲ ಹಾಕಿದ್ದೇವೆ.
ಹಾಂ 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 ಹಾಂ
ಇದು ಒಟ್ಟಿಗೆ ಸಿಕ್ಕುವಾಗ ಅಂದರೆ ಮುಳ್ಳು ಸೌತೆ ಮೇಲೆ ಹೋಗ್ತದೆ, ಅದರ ಸೈಡಲ್ಲಿ ಗೊಬ್ಬರ ಸುಮ್ಮನೆ ವೇಸ್ಟ್ ಆಗೋದು ಬೇಡ ಹೇಳಿ ಬೆಂಡೆಕಾಯಿ ಹಾಕಿದ್ದು.
ಹಾಂ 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 ಈ ಬೆಂಡೆಕಾಯಿ ಹಾಕಿದಿರಿ. ಹಾಂ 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 ಈ ರೀತಿ.
ಬೆಂಡೆಕಾಯಿ ಈಗೆಲ್ಲ ಹೂವು ಆಗ್ಲಿಕ್ಕೆ ಆಗಿದೆ ಬೆಂಡೆಕಾಯಲ್ಲಿ. ಇಲ್ಲಿ ಇದೆಲ್ಲ ಉಂಟು, ಇಲ್ಲಿ ಇದೆಲ್ಲ ಹೂವಾಗಿದೆ ಬೆಂಡೆಕಾಯಿಯಲ್ಲಿ.
ಇದು ಗ್ರೋ ಬ್ಯಾಗಲ್ಲಿ ಏನು ನಟ್ಟಿದ್ರಿ ಕಾಣ್ತಾ ಇದೆಯಲ್ಲ ಇಲ್ಲಿ?
ಗ್ರೋ ಬ್ಯಾಗಲ್ಲಿ ನಾವು ಬೆಂಡೆಕಾಯಿಯನ್ನು ಹಾಕಿದ್ದೆವು.
ಹಾಂ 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 ಈ ಗ್ರೋ ಬ್ಯಾಗಲ್ಲಿ.
ಅದು ಪಂಚಾಯತಿಂದ ಸಿಕ್ಕಿದ ಒಂದು ಕಿಟ್ಟು, ಅದರಲ್ಲಿ ನಾವು ಬೆಂಡೆಕಾಯಿಯನ್ನು ಹಾಕಿ ಬಿಟ್ಟದ್ದು.
ಹಾಂ ಹಾಂ ಹಾಂ
ಈಗ ಎರಡು ಮೂರು ಮೂರು ಗಿಡ ಹಾಕಿದ್ದೇವೆ ಅಲ್ಲಿ.
ಅಲ್ಲ, ಈ ಗ್ರೋ ಬ್ಯಾಗಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದಲ್ವಾ?
ಅದರಲ್ಲಿ ಹಾಂ ಗ್ರೋ ಬ್ಯಾಗಲ್ಲಿ ಕೂಡ ಮಾಡಲಿಕ್ಕೆ ಆಗ್ತದೆ.
ಹಾಂ ಹಾಂ
ಸ್ವಲ್ಪ ನೀರು ಪುನಃ ಕಡಿಮೆ, ನಾವು ಸ್ವಲ್ಪ ಕೆಲಸ ಉಂಟು ಮಾಡಿದರೆ ನೀರಿನ ಉಪಯೋಗವನ್ನು ಮತ್ತು ಕಡಿಮೆ ಮಾಡಿ ನಮಗೆ ಬೆಳೆಸ್ಬೋದು.
ಹಾಂ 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 ಮಾಡ್ಬೋದು. ಒಂದು ಐದು ಆರು ಏಳು ಎಂಟು ಮಾಡಿ ಏನು ಮಾಡಿದಿರಿ ಗ್ರೋ ಬ್ಯಾಗ್?
ನಂತರ ಅದೇ ಇದರ ಎಡೆಯಲ್ಲಿ ಮಾಡಲಿಕ್ಕೆ ಹೋದರೆ ಮತ್ತೆ ಕೆಲಸ ಅದು ಜಾಗ ಕಡಿಮೆ ಆದ ಕಾರಣ ಗ್ರೋ ಬ್ಯಾಗಲ್ಲಿ ಸೈಡಲ್ಲಿ ಇಟ್ಟದ್ದು.
ಹಾಂ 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 ಹಾಂ
ಇದು ಒಂದೊಂದು ಗಿಡ ನಾಲ್ಕು ನಾಲ್ಕು ಗಿಡ ಹಾಕಿದ್ದೇವೆ, ಅದರಲ್ಲಿ ಬಾಕಿ ಎಲ್ಲ ತೆಗಿತೇವೆ, ಎರಡು ಗಿಡ ಇಟ್ಟು ಬಾಕಿ ತೆಗಿತೇವೆ.
ಹಾಂ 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 ತೆಗೆಯೋದು. ಈಗ ಇಲ್ಲಿ ಅರಿವೆ.
ಇದೀಗ ಹರಿವೆ, ಅದು ಹೀಗೆ ಬಿಟ್ಟದ್ದು.
ಹಾಂ ಹಾಂ
ಇದೀಗ ಹರಿವೆ ನಾವು ಬೀಜ ಹಾಕಿ ಇಟ್ಟದ್ದು.
ಹಾಂ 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 ಹಾಂ
ಸೊ ಒಂದು ಟೋಟಲ್ ಸೇರುವಾಗ ಒಂದು ಸಾವಿರ ಗಿಡ ಸಿಗ್ಬೋದು ಅದರಲ್ಲಿ.
ಓ, ಇದರಲ್ಲಿ ಬೀಜ ಹಾಕಿಟ್ಟದ್ದು.
ಬೀಜ ಹಾಕಿಟ್ಟದ್ದು. ಇದು
ಈಗ ಇದು ಆದರೆ ಇದರ ಹೇಗೆ ಬೆಳೆಸುವಂತ ಈ ಅರಿವೆಯನ್ನು ಅಂದರೆ?
ಅದು ಹರಿವೆಯನ್ನು ಹೀಗೆ ಬಿಡಲಿಕ್ಕಿಲ್ಲ, ಅದನ್ನು ಸ್ವಲ್ಪ ಒಂದು ಏನು ಹತ್ತು ಹದಿನೈದು ದಿನ ಆಗುವಾಗ ಗಿಡ ಆಗ್ತದೆ.
ಹಾಂ ಹಾಂ ಹಾಂ
ಆ ಗಿಡವನ್ನು ತೆಗೆದು ನಾವು ನೆಡುವುದು.
ಈ ಸಾಲಲ್ಲಿ ಈ ರೀತಿಯಲ್ಲಿ.
ಹಾಂ, ಈ ಸಾಲ ಇದು ಸಾಲು ರೆಡಿ ಮಾಡಿ ಇಟ್ಟದ್ದು ಗಿಡ ನೆಡಲಿಕ್ಕೆ.
ಹಾಂ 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 ಗಿಡ ನೆಡಲಿಕ್ಕೆ.
ಅದರಲ್ಲಿ ಗೊಬ್ಬರ ಎಲ್ಲ ಹಾಕಿ ಈಗ ಒಂದು ನಾಲ್ಕು ದಿನ ಆಯಿತು.
ಓ ಹಾಂ ಇದು ಇದು ಗೊಬ್ಬರ ಮಾಡಿ ಎಲ್ಲ ಮಿಕ್ಸ್ ಮಾಡಿ.
ಹಾಂ, ಅದರೊಳಗೆ ಈಗ ಸುಣ್ಣ ಎಲ್ಲ ಹಾಕಿ ನಾವು ರೆಡಿ ಮಾಡಿ ಇಟ್ಟಿದ್ದೇವೆ.
ಹಾಂ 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 ಸುಣ್ಣ ಯಾಕೆ ಹಾಕೋದು?
ಅದು ಸುಣ್ಣ ನಾವು ಇಷ್ಟರವರೆಗೆ ಹೀಗೆ ತರಕಾರಿ ಮಾಡ್ತಾಯಿದ್ದೆವು, ಅಂದರೆ ಹರಿವೆ ಮಾಡ್ತಾಯಿದ್ದೆವು.
ಹಾಂ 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 ಹಾಂ
ಈ ಸಲ ಒಂದು ಮಣ್ಣಿನ ಪಿ ಎಚ್ ಲೆವೆಲ್ ನೋಡಿ ಅದನ್ನು ಲೆವೆಲ್ ಮಾಡಿ ಹಾಕುವ ಅಂದರೆ ಸುಣ್ಣ ಸುಣ್ಣ ಹಾಕಿ ಬಿಟ್ಟದ್ದು.
ಹಾಂ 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 ಅಂದರೆ ಲೆ ಪಿ ಎಚ್ ಲೆವೆಲನ್ನು ಸರಿ ಲೆ ಅದು ಸಮತಟ್ಟು ಇದು ಮಾಡುತ್ತೆ, ಲೆವೆಲ್ ಮಾಡುತ್ತೆ ಅಲ್ವಾ?
ಆದರೆ ಹಾಂ ಹಾಂ ಅದು ಮಾಡಿ ಸುಣ್ಣ ಎಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿಯೇ ಮಾಡುವ ಹೇಳಿ ಈಗ ಮಾಡಿಟ್ಟದ್ದು ಅದನ್ನು.
ಹಾಂ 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 ಹ್ಞೂ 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 ಹ್ಞೂ
ಈಗ ಆಗಲಿಲ್ಲ, ಗಿಡ ದೊಡ್ಡದಾಗಬೇಕಷ್ಟೆ. ಸ್ವಲ್ಪ ಒಂದು ಹತ್ತು ಹದಿನೈದು ದಿನ ಆದ ನಂತರ ಇದು ಇದು ಬೇರೆ ಗಿಡ, ಹಾಂ ಇದು ಬೇರೆ ಗಿಡ.
ಹಾಂ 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 ನಡುವಂತ. ಹಾಂ, ಇದು ಅಲ್ವಾ?
ಒಂದು ಹತ್ತು ಹದಿನೈದು ದಿನ ಆದ ನಂತರ ಅದನ್ನು ತೆಗೆದು ನಡುವ ಹೇಳಿ.
ಹ್ಞೂ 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 ಈ ರೀತಿ.